ಎರಡನೇ ಪುಸ್ತಕ ಕದನ ಕಣ, ಇದು ನಮ್ಮ ನವೀನ್ ಇಷ್ಟು ಚೆನ್ನಾಗಿ ಒಂದು ಕನ್ನಡದಲ್ಲಿ ಬರೀತಾರೆ. ಅವ್ರ ಕವನ ಕೂಡ ಇದೆ, ಆ ಮೊದಲನೇ ಪುಸ್ತಕದಲ್ಲಿ ಕವನ ಕೂಡ ಇದೆ, ಇದರಲ್ಲಿ ಕೂಡ ಕವನ ಸೇರ್ಪಡೆಯಾಗಿದೆ. ಮತ್ತೆ ಇದು ಒಂದು ಸಚಿತ್ರ ಪುಸ್ತಕ. ನನಗೆ ಆ ಬರವಣಿಗೆ ಆಯ್ತದು, ನಾವು ಕನ್ನಡ ಓದ್ತಾ ಇರ್ತೀವಿ, ಆದ್ರೆ ಅದರಲ್ಲಿ ಪ್ರಕಟವಾಗಿರುವ ಫೋಟೋಗಳಿದೆಯಲ್ಲ, ಅದು ಅದ್ಭುತವಾದ ದೃಶ್ಯ ಕಾವ್ಯಗಳು. ಅದು ರೈತ ಹೋರಾಟದ ದೃಶ್ಯ ಕಾವ್ಯಗಳು ನಿಮ್ಗೆ ಅರ್ಥ ಆಗ್ಬೇಕು ಅಂತಂದ್ರೆ ನವೀನ್ ತೆಗೆದಿರುವ ಫೋಟೋಗಳನ್ನ ನೋಡ್ಬೇಕು ಇದರ ಒಳಗಡೆ, ಮತ್ತೆ ಅವರ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ಅನುಭವಗಳಂದ್ರೆ ಅದು ಬರೀ ಸಿಂಗು ಬಾರ್ಡರ್, ಟಿಕ್ರಿ ಬಾರ್ಡರ್ ನಲ್ಲಿರುವ ಅನುಭವಗಳನ್ನು ಮಾತ್ರ ಬರೆದದಲ್ಲ. ಅವರು ಟ್ರೈನ್ ಹತ್ತುವಲ್ಲಿಂದ ಇಲ್ಲಿಗೆ ಇಳಿದು ಇಲ್ಲಿಂದ ಮತ್ತೆ ಊರು ತಲುಪುವಲ್ಲಿವರೆಗಿನ ಇಡೀ ಪ್ರಯಾಣದ ಒಂದು ಚಿತ್ರವನ್ನ ಕೊಟ್ಟಿದ್ದಾರೆ. ನಂದೊಂದು ಪುಸ್ತಕ ಬಂತು, ಆವಾಗ ಇವ್ರು ಹೇಳಿದ್ರು, ಯಾರು ನಮ್ಮ ಯಮುನಾ ಹೇಳಿದ್ರು ಅದನ್ನ, ಕಾಗೆ ಮುಟ್ಟಿದ ನೀರು. ನಾನು ಅದರಲ್ಲಿ ಅನೇಕ ಕಡೆ ಪ್ರಯಾಣ ಮಾಡಿದ್ದನ್ನು ಬರೆದಿದ್ದೇನೆ. ನನಗೆ ನವೀನ್ ಬರೆದಾಗ ನಾಚಿಕೆ ಆಗ್ಲಿಕ್ಕೆ ಶುರು ಆಯ್ತು, ಚಿಚಿ ಹಿಂಗ್ ಬರಿಬೇಕಾಗಿತ್ತಲ್ಲ, ನಾನು ಹಿಂಗ್ ಬರಿಬಾರದಿತ್ತಲ್ಲ ಅಂತ. ನಾನೆಲ್ಲೋ ಏನೋ ಹಾಯಟಿಗೆ ಹೋಗಿರೋದು, ಆಮೇಲೆ ಅಲ್ಲೆಲ್ಲೋ ಜೆರುಸಲೇಮಿಗೆ ಹೋಗಿರೋದು, ಅಮೆರಿಕಕ್ಕೆ ಹೋಗಿರೋದು, ಅಲ್ಲಿಯ 5 ಸ್ಟಾರ್ ಹೋಟೆಲ್ ಉಳ್ಕೊಂಡಿದ್ದು ಅದನ್ನು ಬರೆದಿದ್ದೇನೆ. ಇವರು ಅದನ್ನು ಬರಿತಾ ಇಲ್ಲ. ಇವರು ಟ್ರೈನ್ ಅಲ್ಲಿ ಪ್ರಯಾಣ ಮಾಡ್ತಾ ಇದ್ದಾಗ ನೀರು ಕೇಳಿದಂತ ಒಂದು ಮಗುವಿನ ಬಗ್ಗೆ ಬರೀತಾರೆ. ಟಿಕ್ರಿ ಬಾರ್ಡರ್ ನಲ್ಲಿ ಲಂಗರ್ ಮಾಡ್ತಾ ಇರುವಂತಹ ಒಂದು ಮಗುವಿನ ಬಗ್ಗೆ ಬರೀತಾರೆ. ಅಥವಾ ಅಲ್ಲೆಲ್ಲೋ ಒಂದು ಕಡೆ ಏನೋ ಸೇವೆ ಮಾಡ್ತಿರುವಂತ ಯುವಕರ ಬಗ್ಗೆ ಬರೀತಾರೆ. ಬರೆದ್ರೆ ಈ ತರ ಬರಿಬೇಕು ಅಂತ ನನಗೆ ಅನ್ನಿಸ್ಲಿಕ್ಕೆ ಶುರು ಆಯ್ತು. ಏನೇ ಇರ್ಲಿ, ಆ ಸಿಂಗು ಗಡಿ, ಶಹಜಾಂಪುರ ಗಡಿ ಇದರ ಬಗ್ಗೆ ಕೇಸರಿ ಹರವು ಅವರು ನಮ್ಮಂದೆಲ್ಲಕ್ಕಿಂತ ಹೆಚ್ಚು ಕೆಲಸ ಮಾಡಿದ್ದಾರೆ. ಅವರು ಅದರ ಬಗ್ಗೆ ಮಾತಾಡ್ತಾರೆ. ಆಮೇಲೆ ಪಲ್ವಾಲ್ ಗಡಿ ಮತ್ತು ಟಿಕ್ರಿ ಗಡಿಗಳಲ್ಲಿ ಅವರು ಮಾಡಿದ ಅನುಭವಗಳನ್ನು ಬರೀತಾರೆ. ಬಹಳ ಮುಖ್ಯವಾಗಿ ಅವರು ಇದರಲ್ಲಿ ಇಡೀ ಹೋರಾಟದ ಎಸೆನ್ಸ್ ಅಂತ ನಾವು ಏನ್ ಹೇಳ್ತೀವಿ ಅದನ್ನ ಅವ್ರು ಹೇಗೆ ಗ್ರಹಿಸಿದ್ದಾರೆ ಅಂತಂದ್ರೆ, ಒಂದು ಈ 5 ಕಡೆಗಳಲ್ಲಿ ಮನೆ ಮಾಡ್ಕೊಂಡಿದ್ದಾರೆ ರೈತರು. ಅವರು ಸುಮಾರು ನಾನು ಮೊದಲು ಹೋದಾಗ ನವೆಂಬರ್ 26ಕ್ಕೆ ಅವರು ಡೆಲ್ಲಿಗೆ ಬಂದಾಗ ನಾವಿಲ್ಲಿ 2 ತಿಂಗಳು ಇರ್ಲಿಕ್ಕೆ ತಯಾರಾಗಿ ಬಂದಿದ್ದೇವೆ ಅಂತ ಹೇಳ್ತಾ ಇದ್ರು. ಆಮೇಲೆ ಅವರು 6 ತಿಂಗಳು ಇರ್ಲಿಕ್ಕೆ ತಯಾರಾಗಿ ಬಂದಿದ್ದೇವೆ ಅಂತ ಹೇಳ್ತಾ ಇದ್ರು. ಆಮೇಲೆ ನಾವು 1 ವರ್ಷ ಇಲ್ಲಿ ಇರ್ಲಿಕ್ಕೆ ತಯಾರಾಗಿದ್ದೇವೆ ಅಂತ ಹೇಳ್ತಾರೆ. ಈಗ ಅವರು ಇತ್ತೀಚೆಗೆ ಇಲ್ಲ, ನಾವು ಇಲ್ಲಿ ನಮ್ಮ ಕಾನೂನು ಹಿಂತುಕೊಳ್ಳುವಲ್ಲಿವರೆಗೆ ನಾವು ಇಲ್ಲೇ ಶಾಶ್ವತವಾಗಿ ಇರ್ತೀವಿ, ಇಲ್ಲೇ ಸತ್ತೋಗ್ತೀವಿ ಅಂತ ಕೂಡ ಅವರು ಹೇಳುವಲ್ಲಿವರೆಗೆ ಬಂದಿದ್ದಾರೆ. ಅಂದ್ರೆ ಆ ಊರನ್ನ ಅವರು ಒಂದು ಹೋರಾಟದ ಊರಾಗಿ ಕನ್ವರ್ಟ್ ಮಾಡಿದ್ದಾರೆ. ಹೋರಾಟದ ಜಾಗ ಅಲ್ಲ, ಹೋರಾಟದ ಹಾಲ್ಗಳಲ್ಲ, ಹೋರಾಟದ ಅಂಗಣ ಅಲ್ಲ, ಇದು ಹೋರಾಟದ ಊರು. ಆ ಊರನ್ನ, ಆ ಊರಿನಲ್ಲಿರುವ ಸೇವಾ ಮನೋಭಾವ, ಆಮೇಲೆ ಅದನ್ನೊಂದು ಕಲಿಕೆಯ ಕೇಂದ್ರವಾಗಿ ಕನ್ವರ್ಟ್ ಮಾಡ್ಕೊಂಡಿರೋದು. ನಾವು ನೀವು ಹೋದ್ರು ಕಲಿಬಹುದು, ಇನ್ಫ್ಯಾಕ್ಟ್ ಅವರು ಕೂಡ ಕಲಿತಾರೆ. ನಾನು ಮತ್ತು ನವೀನ್ ಹೋದಾಗ ಒಬ್ರು ಸರ್ದಾರ್ಜಿ ಸಿಕ್ಕಿದ್ರು ನಮಗೆ. ಅವರು ನಮ್ಮ ಹತ್ರ ಬಂದ್ರು. ಅವರು ಉತ್ತರಾಖಂಡದವರು, ಅವರು ಹೋರಾಟದವ್ರೆ. ಅವರು ಇವರು ಜನಶಕ್ತಿಗೆ ನನ್ನನ್ನು ಇಂಟರ್ವ್ಯೂ ಮಾಡಿದಾಗ ಅಲ್ಲಿ ಬಂದು ನಮ್ಮ ಹತ್ರ ನಿಂತರು. ಅವರು ಹೇಳ್ತಾ ಇದ್ರು, ನಾವು ಕರ್ನಾಟಕದಿಂದ ನಾವು ಕಲಿಬೇಕಾಗಿದೆ ಹೋರಾಟದ ಬಗ್ಗೆ ಅಂತ. ಸೊ ಎಲ್ಲಾ ರಾಜ್ಯಗಳಿಂದ ಬರುವ ಪ್ರೇಕ್ಷಕರಿಂದ ಅಥವಾ ಅಲ್ಲಿಯ ಪ್ರವಾಸಿಗಳಿಂದ ಅವರು ಕಲಿಯುವುದು ಮತ್ತು ಅವರಿಂದ ನಾವು ಕಲಿಯುವುದು. ಸೊ ಈ ಇಡೀ ಹೋರಾಟ ಒಂದು ಬಯಲು ವಿಶ್ವವಿದ್ಯಾಲಯ. ನಮ್ಮ ಮೈಸೂರಿನ VN Lakshminarayana ಅವರು ಈ ಸರ್ತಿ ಸಂವಾದದಲ್ಲಿ ಆ ಲೇಖನವನ್ನು ಬರೆದಿದ್ದಾರೆ, ಹೇಗೆ ರೈತ ಹೋರಾಟ ಒಂದು ಓಪನ್ ಯೂನಿವರ್ಸಿಟಿ ಎಂಬ ಒಂದು ಅದನ್ನ ನವೀನ್ ಕೂಡ ಬರೆದಿದ್ದಾರೆ. ಒಂದು ಯುವ ಶಕ್ತಿ ಇನ್ವಾಲ್ವ್ ಆಗಿರೋದು. ನಮ್ಮಲ್ಲಿ ಬಹಳ ಯುವಕರು ಇವತ್ತು ಬಹಳ ಸಂತೋಷದಿಂದ ರಾಮ ದೇವಸ್ಥಾನಕ್ಕೆ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದು ಅವರ ಹಕ್ಕು, ಅದನ್ನು ಅವರು ಮಾಡ್ಕೊಳ್ತಾರೆ, ಅದರ ಬಗ್ಗೆ ನಮ್ ತಕರಾರು ಏನಿಲ್ಲ. ಆದ್ರೆ ಅದೇ ಯುವಕರಲ್ಲ, ಅದೇ ಯುವ ಶಕ್ತಿ ಅಲ್ಲ, ಅದಕ್ಕಿಂತ ಭಿನ್ನವಾದಂತ ಒಂದು ಯುವ ಶಕ್ತಿ ಇವತ್ತು ಭಾರತಕ್ಕೋಸ್ಕರ, ಭಾರತದ ಭವಿಷ್ಯಕ್ಕೋಸ್ಕರ, ಅಗ್ರಿಕಲ್ಚರ್ ಅಥವಾ ಕೃಷಿಯನ್ನ ಉಳಿಸೋಕ್ಕೋಸ್ಕರ ಕೆಲಸ ಮಾಡ್ತಾ ಇದೆ. ಅದರ ಬಗ್ಗೆ ಅವರು ಬರೆದಿದ್ದಾರೆ. ಆಮೇಲೆ ಮಹಿಳಾ ಶಕ್ತಿ, ಟ್ರ್ಯಾಕ್ಟರ್ ಓಡಿಸುವಂತ ಮಹಿಳೆಯರ ಬಗ್ಗೆ, ಆಮೇಲೆ ಸೌಹಾರ್ದತೆಯ ಬಗ್ಗೆ, ಇದು ಬಹಳ ಇಂಪಾರ್ಟೆಂಟ್ ಮೆಸೇಜ್ ಅಂತ ನನಗೆ ಅನ್ನಿಸಿತ್ತು ಅವರು ಅದನ್ನ ಬರ್ದಿದ್ದು. ಮತ್ತೆ ಅದರಲ್ಲಿ ಬಹಳ ಒಳ್ಳೆಯ ಫೋಟೋಗಳು ಕೂಡ ಇದೆ ಅದರಲ್ಲಿ. ನೋಡಿ, ಪಂಜಾಬ್ ಅವರು ನನ್ನನ್ನೊಂದು ಇಂಟರ್ವ್ಯೂ ಮಾಡಿದ್ರು, ಅದರಲ್ಲಿ ಕೂಡ ನಾನು ಹೇಳಿದ್ದೇನೆ, ಪಂಜಾಬ್ ಈ ಭಾರತದ ವಿಭಜನೆಗೆ ಒಳಪಟ್ಟಂತ ಒಂದು ವಿಭಜನೆಯ ತೊಂದರೆಗೆ ಒಳಪಟ್ಟಂತ ಒಂದು ರಾಜ್ಯ ಅದು. ಅಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಯಿಂದ ಲಕ್ಷಾಂತರ ಜನ ಸತ್ತದ್ದು ಕೂಡ ನಮಗೆ ಗೊತ್ತಿದೆ. ಹೀಗೆ ಸತ್ತಂತ ಒಂದು ಸಂದರ್ಭದಲ್ಲಿ ನಿಜವಾಗ್ಲೂ ಚಾರಿತ್ರಿಕವಾಗಿ ಅತ್ಯಂತ ಹೆಚ್ಚು ಕೋಮುವಾದ ಇರಬೇಕಾಗಿದ್ದದ್ದು ಆಕ್ಚುಲಿ ಪಂಜಾಬಿನಲ್ಲಿ. ಅಂದ್ರೆ ಅದರ ಚರಿತ್ರೆ ನೋಡಿದ್ರೆ, ಯಾಕಂದ್ರೆ ಅಲ್ಲಿ ಹಿಂದೂಗಳು ಮುಸಲ್ಮಾನರನ್ನು ಕೊಂದಿದ್ದಾರೆ, ಅಥವಾ ಹಿಂದೂಗಳು ಅಂದ್ರೆ ಇನ್ವರ್ಟೆಡ್ ಕೋಮದಲ್ಲಿ ಮುಸಲ್ಮಾನರು ಇವರನ್ನು ಕೊಂದಿದ್ದಾರೆ. ನೀವು ಸಾದತ್ ಹಸನ್ ಮಾಂಟೋ ಅವರ ಕಥೆಗಳನ್ನು ಓದಿದ್ರೆ ಇದರ ಹಿಂಸೆಯ ರಕ್ತ ಎಷ್ಟು ಹರಿದಿದೆ ಎಂಬ ಒಂದು ಚಿತ್ರ ನಮಗೆ ಸಿಗ್ತದೆ. ಅದು ಖುಷವಂತ್ ಸಿಂಗ್ ಅದರ ಬಗ್ಗೆ ಬರೆದಿದ್ದಾರೆ, ಅಥವಾ ಅನೇಕ ಬರಹಗಾರರು ಬರೆದಿದ್ದಾರೆ. ಆದ್ರೆ ಪಂಜಾಬ್ ಇವತ್ತು ಕೋಮುವಾದವನ್ನು ಹೊರಗಿಟ್ಟಿರುವುದು ಬಹಳ ಮುಖ್ಯವಾದ. ಈ ಕೋಮುವಾದವನ್ನೇ ಪ್ರಧಾನ ಶಕ್ತಿಯನ್ನಾಗಿಸಿಕೊಂಡ ಬಿಜೆಪಿ ಮೊನ್ನೆ ಸ್ಥಳೀಯ ಚುನಾವಣೆಯಲ್ಲಿ ಏನಾಯ್ತು ಎಂಬುದು ನಿಮಗೆ ಗೊತ್ತಿದೆ. ಅಥವಾ ಇನ್ನು ಇತರ 2014 ಇಲೆಕ್ಷನ್ ಇರ್ಬೋದು, ಅಥವಾ ಆಮೇಲಿನ ಚುನಾವಣೆಯಲ್ಲಿ ಕೂಡ ಕೋಮುವಾದ ಬೇರೆ ಇಶ್ಯೂ ಇದೆ. ಅಲ್ಲಿ ಪಂಜಾಬಿನಲ್ಲಿ ಬೇರೆ ಇಶ್ಯೂಗಳಿದೆ, ಅಲ್ಲಿ ಆರ್ಥಿಕ ಅಸಮಾನತೆ ಅಥವಾ ಬೇರೆ ಇಶ್ಯೂಗಳಿದೆ. ಆದ್ರೆ ಕೋಮುವಾದ ಅಲ್ಲಿ ಒಂದು ಇಶ್ಯೂ ಅಲ್ಲ ಅದು. ಹಾಗಾಗಿನೇ ಬಿಜೆಪಿಯ ಕೋಮುವಾದ ಎಜೆಂಡಾಕ್ಕೆ ಈ ರೈತ ಚಳುವಳಿಯನ್ನು ಅರ್ಥ ಮಾಡಿಕೊಳ್ಳಕ್ ಆಗಲ್ಲ ಅದಕ್ಕೆ. ಹಾಗಾಗಿ ಸರ್ಕಾರ ರೈತ ಚಳುವಳಿಯನ್ನ ಸರಿಯಾಗಿ ಟ್ಯಾಕಲ್ ಮಾಡ್ಲಿಕ್ಕೆ ಯಾಕೆ ವಿಫಲವಾಗಿದೆ ಅಂತಂದ್ರೆ, ಅದರ ಹಿಂದುತ್ವದ ಎಜೆಂಡಾ ಸಿಲೆಬಸ್ ಏನಿದೆ ಅದರೊಳಗಡೆ ಈ ರೈತ ಹೋರಾಟ ಬರದೇ ಇರುವುದರಿಂದ ಅದಕ್ಕೆ ಅದನ್ನು ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅಂತ ಗೊತ್ತಿಲ್ಲ. 11 ಸಭೆ ಆಯ್ತು, ಮತ್ತೆ ಇನ್ನೂ ಸಭೆ ಮಾಡಿದ್ರು ಕೂಡ ಈಗ ಬೇರೆ ಹಿಂದೂ ಮುಸ್ಲಿಂ ಸಮಸ್ಯೆ ಆದ್ರೆ ಬಹಳ ಸುಲಭದಲ್ಲಿ ಟ್ಯಾಕಲ್ ಮಾಡೋರು ಅವರು. ಯಾಕಂದ್ರೆ ಅವರಿಗೆ ಬಹುಸಂಖ್ಯಾತರನ್ನ ಏನೋ ಸೇರಿಸಿಕೊಂಡು ಅದನ್ನ ಟ್ಯಾಕಲ್ ಮಾಡೋದು ಬಹಳ ಸುಲಭ. ಮತ್ತೆ ಅವರಿಗೆ ಆ ಹಿಂದುತ್ವದ ಎಜೆಂಡಾ ಇಟ್ಟುಕೊಂಡು ಮುಂದೆ ಹೋದಷ್ಟು ಅವರ ಏನೋ ಚುನಾವಣೆಯ ಮತ ಏನಿದೆ ಅದೇನು ಒಂದು ಮತ ಕೂಡ ಕಮ್ಮಿ ಆಗ್ಲಿಲ್ಲ, ಕಮ್ಮಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅವರಿಗೆ ಜಾಸ್ತಿ ಆದದ್ದು. ಆದ್ದರಿಂದ CAA ಇರ್ಬೋದು ಅಥವಾ ಲವ್ ಜಿಹಾದ್ ಇರ್ಬೋದು, ಈ ಎಲ್ಲ ಎಜೆಂಡಾಗಳು ಏನಿದೆ ಅವರ ಮತ ಬ್ಯಾಂಕಿನ ಮೇಲೆ ಅಷ್ಟು ತೊಂದರೆ ಮಾಡ್ಲಿಲ್ಲ. ಆದ್ರೆ ರೈತ ಹೋರಾಟ ಎಂಬುದು ಈ ಹಿಂದುತ್ವದ ಎಜೆಂಡಾದೊಳಗೆ ಬರದೇ ಇರುವುದರಿಂದ ಅವರಿಗೆ ಇದಕ್ಕೆ ಹೇಗೆ ಉತ್ತರ ಕೊಡಬೇಕು, ಇದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅವರೇ ಕನ್ಫ್ಯೂಸ್ ಆಗಿದ್ದಾರೆ. ಹಾಗಾಗಿ ಕೋಮುವಾದಿ ಎಜೆಂಡಾವನ್ನ ಮೊದಲು ಕನ್ಫ್ಯೂಸ್ ಮಾಡಿದ ಒಂದು ಚಳುವಳಿ ಅಂದ್ರೆ ರೈತ ಚಳುವಳಿ. ಅಲ್ಲಿ ಹಿಂದೂಗಳು ಮತ್ತು ಮುಸಲ್ಮಾನರು, ಸರ್ದಾರ್ಜಿಗಳು, ಸಿಖ್ಖರು, ಇತರು ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ರಲ್ಲ. ಸೊ ಈ ಅರ್ಥದಲ್ಲಿ ರೈತ ಚಳುವಳಿ ದೇಶಕ್ಕೆ ಇತರ ಚಳುವಳಿಗೆ ಒಂದು ಮಾದರಿ ಅಂತ ನನಗೆ ಅನ್ನಿಸ್ತದೆ. ನನಗೆ ಬಹಳ ಖುಷಿ ಆಯ್ತು ನವೀನ್ ಅದನ್ನು ಬಹಳ ಸೂಕ್ಷ್ಮವಾಗಿ ಗುರುತಿಸಿದ್ದಾರೆ ಅಂತ. ಅವರು ಅದರ ಪುಸ್ತಕಕ್ಕೆ ಮುನ್ನುಡಿ ಬರುವಾಗ ನಾನೊಂದು ಸಾಲು ಬರದೆ, ನವೀನ್ ಬಂದಾಗ ನಂಗೆ ಬಹಳ ಖುಷಿ ಆಯ್ತು. ಯಾಕೆ ಅಂತಂದ್ರೆ ಅವನ ಒಳಗೊಬ್ಬ ಕಲಾವಿದ ಇದ್ದಾನೆ, ಒಬ್ಬ ಫೋಟೋಗ್ರಾಫರ್ ಇದ್ದಾನೆ, ಅವನು ನಾವು ನೀವು ಕಂಡದಕ್ಕಿಂತ ಭಿನ್ನವಾದನ್ನು ಕಾಣ್ತಾರೆ ಖಂಡಿತವಾಗಿ ಅಂತ. ಅವರ ಫೋಟೋಗಳಲ್ಲಿ ಅದು ಬಹಳ ಸ್ಪಷ್ಟ ಆಗಿದೆ. ಅದಕ್ಕೋಸ್ಕರ ನಾನು ಏನು ಊಹೆ ಮಾಡಿದೆ ಅದು ನಿಜ ಆಯ್ತು. ಸೊ ಸೌಹಾರ್ದತೆಯ ಬಗ್ಗೆ ಬರ್ದಿದ್ದಾರೆ, ಲಂಗರ್ ಬಗ್ಗೆ, ಲಂಗರ್ ಅಂದ್ರೆ ಏನು ಅಂತ ಗೊತ್ತಿಲ್ಲದವರಿಗೆ ಒಂದು ಒಳ್ಳೆಯ ಮಾಹಿತಿ ಸಿಗ್ತದೆ. ಆಮೇಲೆ ಇನ್ನೊಂದು ಚಾಪ್ಟರ್ ಇದೆ, ಟ್ರ್ಯಾಕ್ಟರ್ಗಳ ಬಗ್ಗೆನೇ ಬರ್ದಿದ್ದಾರೆ. ನೋಡಿ, ಇದ್ದಕ್ಕಿದ್ದ ಹಾಗೆ ನಮಗೆ ಟ್ರ್ಯಾಕ್ಟರ್ ಎಂಬುದು ಒಂದು ಇಶ್ಯೂ ಆಗಿರ್ಲಿಲ್ಲ. It is not a issue for till 2020, but suddenly tractor has become a symbol of Indian movement, struggle. ಅದು ಇದು ಬಹಳ ಇಂಪಾರ್ಟೆಂಟ್ ಅದು, ಅದರ ಬಗ್ಗೆ ಬರೆದಿದ್ದಾರೆ. ಆಮೇಲೆ ಸೈನಿಕರೊಂದಿಗೆ ಮಾಡಿದ ಸಂದರ್ಶನದ ಬಗ್ಗೆ ತುಂಬಾ ಒಳ್ಳೆಯ ಒಂದು ಲೇಖನ ಇದೆ. ಯಾಕಂದ್ರೆ ಜೈ ಜವಾನ್ ಜೈ ಕಿಸಾನ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಕೊಟ್ಟಿದ್ದು ಅದು ನಮ್ಮ ಕಣ್ಣೆದುರು ಬಂದದನ್ನು ನಾವು ಕಾಣ್ತಾ ಇದ್ದೇವೆ. ಆಮೇಲೆ ಒಳ್ಳೆಯ ಭಾವಚಿತ್ರಗಳಿದೆ. ಆಮೇಲೆ ಸೊ I think ನಾನು ಇದನ್ನು ಹೆಚ್ಚು ಎಳಿಬೇಕಾದಂತ ಅವಶ್ಯಕತೆ ಇಲ್ಲ. ಸೊ ಕದನ ಕಣ ಒಬ್ಬ ಕನ್ನಡದ ಮನಸ್ಸು, ಹೋರಾಟದಲ್ಲಿ ತೊಡಗಿಸಿಕೊಂಡಂತ ಒಬ್ಬ ಕನ್ನಡದ ಮನಸ್ಸು ಆ ದೆಹಲಿಯಲ್ಲಿ ಬಂದಾಗ ಕಂಡದನ್ನ ಒಂದು ಮುಗ್ಧವಾದ ಕಣ್ಣುಗಳಿಂದ, ಏನೋ ಒಂದು ಹೋರಾಟದ ಕಣ್ಣುಗಳಿಂದಲೇ ನೋಡ್ಬೇಕು ಅಂತಿಲ್ಲ ಪ್ರತಿ ಬಾರಿ. ನಮಗೆ ಅನೇಕ ಬರಹಗಾರರು ಹೇಳಿದ ಹಾಗೆ ಒಂದು ಮುಗ್ಧವಾದ ಕಣ್ಣುಗಳಿಂದ ಅದನ್ನ ನೋಡಿ ಅವರು ಅದನ್ನ ಬರೆದಿದ್ದಾರೆ. ಬಹುಶಃ ಒಂದು ಪ್ರವಾಸದ ಕಥನವಾಗಿ ಮತ್ತು ಒಂದು ಹೋರಾಟದ ಕಥನವಾಗಿ, ಅದು ಬರೀ ಕದನ ಕಣ ಮಾತ್ರ ಅಲ್ಲ, ಅದೊಂದು ಪ್ರವಾಸದ ಕಣ ಕೂಡ ಹೌದು. ಅದು ಎರಡನ್ನು ಕೂಡ ಸೇರಿಸಿ ನವೀನ್ ಬರೆದಿದ್ದಾರೆ. ಸೊ ಗೆಳೆಯರೇ, ಈ ಎರಡು ಪುಸ್ತಕಗಳು ನಮಗೆ ಕದನ ಕಣ ಮತ್ತು ಹೊನ್ನಾರು ಒಕ್ಕಲು ಒಂದು ಕಾವ್ಯದಲ್ಲಿ ಇನ್ನೊಂದು ಗದ್ಯದಲ್ಲಿ ಹೋರಾಟವನ್ನ ಕಟ್ಟಿಕೊಡ್ತದೆ. ಹಾಗೆ ಕಟ್ಟಿಕೊಡುವಾಗ ಅದು ಭಾರತದಲ್ಲಿ ಒಂದು ಬೆಳೆಯುತ್ತಿರುವ ಸರ್ವಾಧಿಕಾರಿ ಶಕ್ತಿಗಳ ವಿರುದ್ಧ ನಾವು ಹೇಗೆ ಹೋರಾಟ ಮಾಡಬೇಕು ಎಂಬುದರ ಬಗ್ಗೆ ಅದು ತನ್ನದೇ ಆದಂತ ಒಳನೋಟಗಳನ್ನು ಕೊಡ್ತದೆ. ಆ ಅರ್ಥದಲ್ಲಿ ಈ ಎರಡು ಪುಸ್ತಕಗಳು ಕೂಡ ನಮಗೆ ಹೋರಾಟಕ್ಕೆ ಮಾರ್ಗದರ್ಶಿ ಪುಸ್ತಕಗಳು ಅಂತ ಹೇಳಿ ಈ ಎರಡು ಪುಸ್ತಕಗಳನ್ನ ನಮಗೆ ಕೊಟ್ಟಂತ ಕ್ರಿಯಾ ಪ್ರಕಾಶನದವರಿಗೆ, ಅವರು ಎರಡು ಪುಸ್ತಕಗಳನ್ನು ಕೂಡ ಬಹಳ ಅದ್ಭುತವಾಗಿ ಪ್ರಕಟ ಮಾಡಿದ್ದಾರೆ. ಮೊದಲೆಲ್ಲ ಹೋರಾಟದ ಪುಸ್ತಕಗಳು ಅಂದ್ರೆ ಯಾವುದೋ ಒಂದು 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 ಸಾಮಾನ್ಯ ಪೇಪರ್ನಲ್ಲಿ ಎಲ್ಲ ಕೊಡುದು. ಆದ್ರೆ ಇವರು ಕಡಿಮೆ ಬೆಲೆಯಲ್ಲಿ ಬಹಳ ಅತ್ಯುತ್ತಮವಾದ ರೀತಿಯಲ್ಲಿ ಪುಸ್ತಕಗಳನ್ನು ಪ್ರಕಟಿಸಿ ಕೊಟ್ಟಿದ್ದಾರೆ. ಇದನ್ನು ಸಾಧ್ಯ ಮಾಡಿದ ಯಮುನಾ ಶರೀಫ್ ಮತ್ತು ಶರೀಫಾ ಮತ್ತು ನನ್ನ ಗೆಳೆಯ ನವೀನ್ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಮರ್ಪಿಸಿ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ. ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್.
Find the real.